ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಹೌದ್ರಿಪ್ಪ.
ನಾನು ಆ ಊರಿನ ಅಕ್ಕಪಕ್ಕದಲ್ಲಿ ಬೆಳೆದಿರ್ತಕ್ಕಂಥ, ನನ್ನ ಊರು ಐಗಳಿ, ನಾನು ಹುಟ್ಟಿ ಬೆಳೆದಿದ್ದು ಮಲಕನದೇವರ ಹಟ್ಟಿ.
ಹೌದು. ಹೌದು.
ಹಾಗಾಗಿ ಇವರ ಹಾಡುಗಳನ್ನ ಬಾಲ್ಯದಿಂದ ಕೇಳಿ ಆನಂದಿಸಿರ್ತಕ್ಕಂಥ ನಮಗೆ ಮತ್ತೊಮ್ಮೆ ಅವರ ದರ್ಶನ ಆಗಿರ್ತಕ್ಕಂಥದ್ದು, ಅವರ ಬಾಯಿಯಿಂದ ನುಡಿಯನ್ನ ಕೇಳಿರ್ತಕ್ಕಂಥದ್ದು ಬಹಳ ಸಂತೋಷವಾಗಿದೆ.
ಹೌದು. ಹೌದು. ಹೌದ್ರಿಪ್ಪ.
ಅವರು ನಾವು ಬಾಲ್ಯದಲ್ಲಿದ್ದಂಥ ಸಂದರ್ಭದಲ್ಲಿ 1983, 85ರ, 95ರ ದಶಕದಲ್ಲಿ ಅವ್ರ ಹಾಡಿತ್ತಂದ್ರೆ ಅಲ್ಲಿ ಹಾಡು ಕೇಳಕ್ ಹೋದಿದ್ದೆ ನಾವು.
ಹೌದು. ಹೌದ್ರಿಪ್ಪ.
ಈಗೆಲ್ಲ ನೆನಪು ಬರ್ತಾ ಇದೆ.
ಹೌದು.
ಹಾಗಾಗಿ ಅಂತ ಉತ್ತಮವಾಗಿರ್ತಕ್ಕಂಥ ಇವತ್ತು ಜನಪದ ಸಾಹಿತ್ಯ ಉಳಿಬೇಕಾದ್ರೆ ಅವರ ಸುಪುತ್ರರೇ ಅವರ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ.
ಹೌದು.
ಬಹಳ ಸಂತೋಷದ ಸಂಗತಿ.
ಹೌದು.
ಅವರು ಬಸವಣ್ಣನವರ ಗೀತೆಯನ್ನು ಹೇಳಿದರು.
ಹೌದ್ರಿಪ್ಪ.
ನಮ್ಮ ಈ ನೆಲದಲ್ಲಿ ಜನಿಸಿ ಜಗತ್ತಿಗೆ ಬೆಳಕನ್ನ ನೀಡಿ
ಹೌದು.
ಜನಸಾಮಾನ್ಯರನ್ನ ಉದ್ಧಾರ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ.
ಹೌದು.
ಅಂಥವರ ಬಗ್ಗೆ ಹಾಡು ಹಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ. ಹಾಗಾಗಿ ಅಲ್ಲಿ ನಾವು ಹಿಂದೆ ಕುತ್ಕೊಂಡು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಇವರ ಹಾಡನ್ನ ಕೇಳಿ ನಮ್ಗೆ ಬಹಳಷ್ಟು ಸಂತೋಷವಾಗಿದೆ.
ಹೌದು. ಹೌದು.
ನಮ್ಮ ಗೆಳೆಯರ ಬಳಗದವರು ಎಲ್ಲರೂ, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಜೊಳ್ಳಿಯವರು,
ಹೌದು.
ಈ ಕೃಷಿ ಮಹಾವಿದ್ಯಾಲಯ ಪ್ರಾಧ್ಯಾಪಕರು, ಅವರು 500 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು. ಹೌದ್ರಿಪ್ಪ.
ಹಾಗೆಯೇ ನಮ್ಮ ಗೆಳೆಯರಾಗಿರ್ತಕ್ಕಂಥ ಗಣಿತ ಉಪನ್ಯಾಸಕರಾಗಿರುವ ಬಸವರಾಜ್ ಕುಂಬಾರ್ ಅವರು 500 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು.
ಹಾಗೆ ನಮ್ಮ ಇನ್ನೊಬ್ಬರು ಗೆಳೆಯರಾಗಿರ್ತಕ್ಕಂಥ ಗುರುಬಸಯ್ಯ ಹಿರೇಮಠ ಅವರು, ಅವರು 500 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು.
ಅದೇ ರೀತಿ ಇನ್ನೊಬ್ಬರು ಗೆಳೆಯರಾಗಿರ್ತಕ್ಕಂಥ ಸಾಬು ಅಗ್ರಾಣಿ ಗುರುಗಳು, ಅವರು 500 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು.
ನಾನು 500 ರೂಪಾಯಿ ಕಾಣಿಕೆಯನ್ನ ಕೊಡ್ತಾ ಇದ್ದೇನೆ.
ಹೌದ್ರಿಪ್ಪ.
ಹಾಗಾಗಿ ಈ ಒಂದು ಕಾಣಿಕೆಯನ್ನ ಸ್ವೀಕರಿಸಿ ನಮ್ಮ ಶೋಭಾಕ್ಕ ಅವರು ಹೇಳಿರ್ತಕ್ಕಂಥ ಗೀತೆಯನ್ನು ಹಾಡಬೇಕು ಅಂತಕ್ಕಂಥ ಅಪೇಕ್ಷೆ.
ಹೌದ್ರಿಪ್ಪ.
ಅವರ ಸಾಹಿತ್ಯ ಸಂಗೀತ ಒಂದೇ ಕಡೆ ಸೇರ್ತಕ್ಕಂಥದ್ದು ವಿಶೇಷ.
ಹೌದು.
ಹಾಗಾಗಿ ಇಂಥ ಒಂದು ಶಕ್ತಿ ಇನ್ನಷ್ಟು ನಮ್ಮ ಸಿದ್ದು ದನಗೊಂಡ ಗುರುಗಳಿಗೆ ಕೊಡಲಿ, ಅವರ ಸಾಹಿತ್ಯ ಸಂಗೀತದ ಸೇವೆ ನಾಡಿನಲ್ಲೆಲ್ಲ ಪಸರಿಸಲಿ ಅಂತಕ್ಕಂಥ ಅಪೇಕ್ಷೆಯನ್ನ ಭಗವಂತನಲ್ಲಿ ಬೇಡಿಕೊಂಡು ಈ ಕಲಾ ಕಾಣಿಕೆಯನ್ನ ಅವರಿಗೆ ಅರ್ಪಿಸ್ತಾ ಇದ್ದೇನೆ.
ಹೌದು.
ತಾವುಗಳು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಅವರು ಬಹಳಿಲ್ಲ, ಬಲ್ಲವರು ಇದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗೂ ಇಲ್ಲ ಸರ್ವಜ್ಞ.
ಹೌದು.
ಈ ಜಗತ್ತಿನೊಳಗೆ ಎಲ್ಲಾ ಬಲ್ಲವರು ಯಾರೂ ಇಲ್ಲ. ಒಂದ್ ವೇಳೆ ಇದ್ರಪ್ಪ ಅಂದ್ರೆ ಅವ್ರಿಗೆ ಬಲ ಇಲ್ಲ, ಬಲಾನೂ ಇತ್ತಪ್ಪ ಅಂದ್ರೆ ಅವ್ರಿಗೆ ಸಾಹಿತ್ಯವಿಲ್ಲ.
ಇಲ್ರಿ. ಹೌದು.
ನಮ್ಮ ತಂದೆಯವರು ಅವ್ರ ಹಾಡು ಕಾಲಕ್ಕೆ 95 96 ಸರ್ ಹೇಳಿದ್ರಲ್ಲ, 29 ರಾತ್ರಿ ಬಿಡದೆ ಹಾಡ್ಯಾರ. 29 ರಾತ್ರಿ
ನೋಡ್ರಲ್ಲ.
ಬಿಡದೆ. ಈ ಒಂದ್ ಅಗಣ ಒಂದವ್ರ ಕಾರ್ಯಕ್ರಮ ಮನೆಗೆ ಹತ್ತಿದಿಲ್ಲ, ಅವ್ರು ಮತ್ತೆ ಬಸ್ನ್ಯಾಗ ಹೋಗ್ತಿದ್ರು, ಬರೀ ಇದನ್ನೇ ಮಾಡ್ಕೋತ ಹೋಗ್ಯಾರ ಅವರು. ಆದ್ರ ಅವರಲ್ಲಿ ಎಷ್ಟು ಒಂದು ಜಾಣತನ ಇತ್ತಂದ್ರ, ಅವರು ನನಗ ನೌಕರಿ ಹತ್ತುವರೆಗೆ ಇದ್ರೊಳಗೆ ಬರ್ಕೊಟ್ಟಿಲ್ಲ ನನಗೆ.
ನಿಮಗ್ರಿ?
ನನಗ.
ಹೌದೌದು.
ನಾವ್ ಇದ್ರಾಗ ರಗಡ್ ಹಾಳಾಗ್ಯವಪ್ಪ, ಬೆಳಗನ್ ನಿದ್ದೆ ಆಗೋದಿಲ್ಲ, ಇದ್ರಾಗ ಏನಿದು ಇಲ್ಲ, ನೀ ಸುಮ್ಮ ಸಾಲಿ ಕಲಿ ಅಂತ ಹೇಳಿ ನನ್ನ ಸಾಲಿ ಕಲಿಸಿ TCH ಮುಗಿಸಿ ನೌಕರಿ ಆದ್ಮೇಲೆ ಬಾ ಇದ್ರಾಗ ಅಂತ ಹೇಳಿ ಕರ್ಕೊಂಡಾರ. ಅಲ್ಲಿ ತನಕ ಬರ್ಕೊಟ್ಟಿಲ್ಲ ನನಗೆ.
ಹೌದ್ರಿ.
ಅಂತಹ ಶ್ರೇಷ್ಠ ಕಲಾವಿದರಿಗೆ ಮೆಚ್ಚಿ ರಾಜ್ಕುಮಾರ್ ಜೊಳ್ಳಿ ಅಣ್ಣವರು ಪ್ರಾಧ್ಯಾಪಕರು, ಕೃಷಿ ವಿದ್ಯಾಲಯ 500 ರೂಪಾಯಿ. Rajashekhar Umarani sir ಉಪ ಪ್ರಾಚಾರ್ಯ ಅವರು 500 ರೂಪಾಯಿ. ಬಸವರಾಜ್ ಕುಂಬಾರ್ ಗಣಿತ ಉಪನ್ಯಾಸಕರು 500 ರೂಪಾಯಿ. ಹಾಗೆ ಗುರುಬಸಯ್ಯ ಹಿರೇಮಠ ಗುರುಗಳು 500 ರೂಪಾಯಿ. ಸಾಬಣ್ಣ ಅಗ್ರಾಣಿಯವರು ಕೂಡ 500 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಈ ಎಲ್ಲ ಕಲಾಭಿಮಾನಿಗಳಿಗೆ ಚೌರಂಗನಾಥ, ಯೋಗನಾಥ, ಮಚ್ಚೇಂದ್ರನಾಥ, ಗೋರಖನಾಥ, ಸೂರ್ಯ, ಚಂದ್ರ, ಇಂದ್ರ, ಅರುಣ, ಗರುಡ, ಗಾಂಧರ್ವ, ಕಿನ್ನರಿ, ಕಿಂಪುರುಷರು, ನಾರದ ಮುನಿ, ಸಂದೀಪ್ ಮುನಿ, ಅಷ್ಟವಕ್ರ ಮುನಿ, ಭೃಗು ಋಷಿ, ವ್ಯಾಸ ಮುನಿ, ದುರ್ವಾಸ ಮುನಿ, ಅಗಸ್ತ್ಯ ಮುನಿ, ಬೋರಾಳ ಬಸವಣ್ಣ, ಕುಡಕಲ್ ಬಸವಣ್ಣ, ಕುಂಟೋಜಿ ಬಸವಣ್ಣ, ಕಲ್ಯಾಣ ಬಸವಣ್ಣ, ಪಾವನ ಬಸವಣ್ಣ, ಬುಧ, ಗುರು, ಶುಕ್ರ, ಶನಿ, ಮಂಗಳ, ಭೂಮಿತಾಯಿ, ಉಳಿವಿ ಗೋಕರ್ಣ, ತಿರುಪತಿ ವೆಂಕಟರಮಣ, ಗೋವಿಂದ
ಗೋವಿಂದ.